ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? Happy Independence Day in advance. ನಾನು ಫ್ಲಾಗ್ ಎತ್ತಿಡ್ತಾ ಇದ್ದೀನಿ, ನಾಳೆ ಕಟ್ಟಬೇಕಲ್ಲ, ಅದಕ್ಕೆ. ಪೂಜೆ ಆಯಿತು. ಹಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ಲಾಗು ಕೂಡ ಎತ್ತಿಟ್ಬಿಡೋಣ ನಾಳೆಗೆ ಅಂತ. ಮತ್ತು ಮಧ್ಯಾಹ್ನ ಏನು ಸಾರು ಮಾಡೋದು ಅಂತ ಫ್ರಿಜ್ ಹತ್ರ ಹೋದೆ. ಹೋಗಿ ನೋಡಿದೆ, ಗೋರಿಕಾಯಿ ಸಿಕ್ತು. ಇನ್ನೇನು ಸಿಕ್ಕಿಲ್ಲ. ಆಯಿತು, ಗೋರಿಕಾಯಿ ಪಲ್ಯನೇ ಬಸ್ಸಾರು ಮಾಡೋಣ ಅಂತ ಗೋರಿಕಾಯಿ ಎತ್ಕೊಂಡೆ. ಇರಲಿ ಅಂತ. ಮತ್ತು ಇನ್ನು ಸಂಡೇ ಏನು ಮಾರ್ಕೆಟ್ಗೆ ಹೋಗಿರಲಿಲ್ಲ, ಏನೂ ತರಲಿಲ್ಲ. ಇದು ತುಂಬಾ ಇತ್ತು ತರಕಾರಿ, ಅದನ್ನೇ ಖರ್ಚು ಮಾಡೋಣ ಅಂತ, ಅದೆಲ್ಲ ಕೊಳ್ತೋಗುತ್ತೆ ಅಂತ. ಇಷ್ಟು. ಬನ್ನಿ, ನಮ್ಮ ಫ್ರಿಜ್ಜಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ. ಹಾಗೆ ಈರುಳ್ಳಿ, ಇದು ಫ್ರೈಡ್ ರೈಸ್ಗೆ ಆಗುತ್ತೆ ಅಂತ ಇಟ್ಟಿದ್ದೀನಿ. ಹಾಗೆ ಹೂವುಗಳು ದೇವ್ರಿಗೆ. ಮತ್ತು ಹಾಗೆ ನೋಡಿರಿ, ನಮ್ಮ ಮನೇಲಿ ಚಿಕನ್ ಸಾರು ನಮ್ಮ ಮನೆಯವ್ರಿಗೆ ಇರಲೇಬೇಕು, ಯಾವಾಗ್ಲೂ ಇಟ್ಕೊಂಡೇ ಇರಬೇಕು ಅದನ್ನ. ಎಲ್ಲ ಒಂದೊಂದು ದಿವಸ ಅಷ್ಟೇ ಮಿಸ್ ಆಗೋದು. ಇದು ಕೆನೆ ಎಲ್ಲ ಇದು ಮಾಡಿಬಿಟ್ಟು ಕೂಡಿಸ್ಬಿಟ್ಟು ಅದನ್ನ ಬೆಣ್ಣೆ ಮಾಡ್ತೀನಿ. ತೋರಿಸಿದ್ದೀನಲ್ಲ ಲಾಗಲ್ಲಿ, ನೋಡಿ ಆ ಥರ. ಹಾಗೆ ಇನ್ನೇನು, ಇದು ಖಾರ, ಉಪ್ಸಾರು ಖಾರ ಅಂತ ಮಾಡ್ಕೊತಾರೆ ಹಳ್ಳಿ ಕಡೆ. ಆ ಥರ ಮಾಡಿಟ್ಕೊಂಡ್ರೆ ಚಪಾತಿ ಇಲ್ಲ ರೊಟ್ಟಿಗೆಲ್ಲ ಚೆನ್ನಾಗಿರತ್ತೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ಇಷ್ಟ, ಅದು ಮಾಡಿಟ್ಟಿರ್ತೀನಿ. ಮತ್ತು ಉಪ್ಸಾರು ಮಾಡಿದಾಗೂ ಆ ಖಾರ ಯೂಸ್ ಆಗುತ್ತೆ ನಮಗೆ ಅದಷ್ಟು. ಮತ್ತು ಇವಾಗ ಗೋರಿಕಾಯಿ ಎತ್ಕೊಂಡು ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಹೂವು ನೋಡಿರಿ, ಇದು ಯಾವಾಗೂ ಇದ್ದೇ ಇರುತ್ತೆ, ಬೇಕಲ್ಲ ದೇವ್ರ ಪೂಜೆಗೆ. ಅದಕ್ಕೆ ಗೋರಿಕಾಯಿ ತೊಗೊಂಡು ಇವಾಗ ಬಸ್ಸಾರು ಮಾಡೋಣ ಅಂತ ಇದು ಮಾಡಿಕೊಂಡು ಬೇಳೆ ಎಲ್ಲ ತೊಳ್ಕೊಂಡೆ. ಬೇಳೆಗೆ ಬೇಳೆ ಮತ್ತು ಹೆಸ್ರು ಕಾಳು ಹಾಕ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ ಅದಕ್ಕೆ ಅಂತ ಹಂಗೆ ಮಾಡ್ತಾಯಿದ್ದೆ. ನನ್ನ ಮಗಳು ಬಂದುಬಿಟ್ಟು, ಮಮ್ಮಿ, ಸಾಯಂಕಾಲ ಶಾಪಿಂಗ್ ಹೋಗೋಣ, ನಾವು ಹಬ್ಬ ಮಾಡಬೇಕಲ್ಲ ಅಂತ ಹೇಳ್ತಾಯಿದ್ಲು. ನಾನಮ್ಮ ಇಲ್ಲ, ನಾವು ಮಾಡೋಂಗಿಲ್ಲ, ಅಜ್ಜಿ ಇದಾಗಿದೆಯಲ್ಲ, ತೀರೋಗಿದ್ದು, ಅದಕ್ಕೆ ಒಂದು ವರ್ಷ ಮಾಡೋಂಗಿಲ್ಲ ಅಂತ ಹೇಳ್ತಾಯಿದ್ದೆ. ಅವಳು ಇಲ್ಲ, ಸಿಂಪಲ್ಲಾಗಾದರೂ ಮಾಡೋಣ ಅಂತ ವಾದ ಮಾಡಿಕೊಂಡು ನಿಂತಿದ್ಲು. ಹಾಗೆ ಆಯಿತು ನೋಡೋಣ, ಸಾಯಂಕಾಲ ಹೋಗೋಣ ಅಂತ ಹೇಳ್ತಾಯಿದ್ದೆ. ಅವಳು ಹೋದ್ಲು ಕೆಲಸ ಮಾಡೋಕ್ಕೆ, ಅವ್ಳಿಗೆ 4 ಗಂಟೆವರೆಗೂ. ಆಮೇಲೆ ಆಯಿತು ಅವಳ ಕೆಲಸ. ಮಮ್ಮಿ ಇದು ಹೊಟ್ಟೆ ಹಸಿತಾಯಿತ್ತು, ಮಧ್ಯಾಹ್ನ ಏನೂ ತಿಂತಿಲ್ಲ, ಹಾಗೆ ಕೂತಿದ್ಲು. ಮೊಟ್ಟೆ ಹಾಕ್ಕೊಡಿ, ಬುರ್ಜಿ ಮಾಡಿಕೊಡಿ ಅಂದ್ಲು. ಆಯಿತು, ಬುರ್ಜಿ ಮಾಡಿಕೊಡ್ತೀನಿ, ರೆಡಿಯಾಗು ಹೋಗೋಣ ಅಂತ ಅಂದೆ. ಹಂಗೆ ಟಿವಿ ನೋಡ್ತಾಯಿದ್ಲು. ಹಂಗೆ ಟಿವಿ ನೋಡಿಕೊಂಡು ತಿಂತಾಯಿದ್ಲು.
ಪಲ್ಯ ಆಯಿತು, ಸಾರು ಆಯಿತು, ಎಲ್ಲ ಆಯಿತು. ಇನ್ನೊಂದು ಚೂರು ಪಾತ್ರೆ ಇತ್ತು, ಅವಳಿಗೆ ತಿನ್ನೋಕೆ ಕೊಟ್ಬಿಟ್ಟು ನಾವು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಾಮ್ಮ ತೊಳ್ಕೊಡು ಅಂದಿದ್ದಕ್ಕೆ ತೊಳ್ಕೊಡ್ತೀನಿ ತೊಳ್ಕೊಡ್ತೀನಿ ಅಂತ ಇರ್ರಿ ಇರ್ರಿ ಅಂತ ಟಿವಿ ನೋಡಿಕೊಂಡೇ ಕೂತಿದ್ಲು. ಹಾಗೆ ಟಿವಿ ನೋಡಿಕೊಂಡು ಮಲ್ಕೊಂಡೇ ಬಿಟ್ಲು. ಇನ್ನೇನು ಮಾಡೋದು ಅಂತ ನಾನೇ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತಾಯಿದ್ದೆ. ಎಣ್ಣೆದು ತುಂಬ ಜಿಡ್ಡಿರುತ್ತೆ, ಎಷ್ಟು ಪಾತ್ರೆ ತೊಳಿಬೋದು, ಎಣ್ಣೆ ಪಾತ್ರೆ ತೊಳೆಯೋಷ್ಟರಲ್ಲಿ ಸಾಕು ಬೇಕಾಗೋಗ್ಬಿಡುತ್ತೆ. ಹಬ್ಬ ಅಲ್ವಾ, ಫುಲ್ಲು ಜನ, ಜಾತ್ರೆ ಆಗಿತ್ತು. ನಾನು ಬಳೆ ತೊಗೊಳ್ಳೋಣ, ಬಳೆಗಳು ಹಬ್ಬಕ್ಕೂ ಆಗುತ್ತೆ, ಮತ್ತು ನನ್ನ ಹತ್ರನೂ ಸ್ವಲ್ಪ ಬಳೆ ಎಲ್ಲ ಇರಲಿಲ್ಲ, ತೊಗೊಳ್ಳೋಣ ಅಂತ ಸೆಲೆಕ್ಟ್ ಮಾಡಮ್ಮ ಅಂತ ಬಿಟ್ಟೆ. ನಾನು ಸೈಜ್ ಕೊಟ್ಬಿಟ್ಟು ಹಾಗೆ ಸೆಲೆಕ್ಟ್ ಮಾಡ್ತಾಯಿದ್ಲು. ನೋಡಿದ್ವಿ, ನನ್ನ ಸೈಜ್ ಸಿಗೋದು ಕಷ್ಟ ಆಗ್ತಾಯಿತ್ತು. ಸ್ವಲ್ಪ ಟು ಟು ಸ್ವಲ್ಪ ಕಡಿಮೆ ಅದು ಬಳೆ ಸಿಗೋದು. ಹಂಗೂ ಎರಡು ಜೊತೆ ಸಿಕ್ತು, ತೋರಿಸ್ತೀನಿ ಮನೆಯಲ್ಲಿ ನಿಮ್ಗೆ ಯಾವ್ದು ತೊಗೊಂಡೆ ಅಂತ ಲಾಸ್ಟಲ್ಲಿ. ಹಾಗೆ ನೋಡಿರಿ, ಮುಖವಾಡ ನೋಡಿದೆ, ತುಂಬ ಚೆನ್ನಾಗಿತ್ತು. ಆದರೆ ನನ್ನ ಹತ್ರ ಬೆಳ್ಳಿ ಮುಖವಾಡ ಐತಲ್ಲ, ಅದು ನೋಡೋಕೆ ಅಷ್ಟೇ ನೋಡಿಬಿಟ್ಟಿಟ್ಟೆ. ಹೇಗಿದೆ ಅಂತ ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ಲ, ಮುದ್ದು ಮುದ್ದಾಗಿ. ಇದು ಗೋಲ್ಡ್ ಫುಲ್ಲು ಚೆನ್ನಾಗಿದೆ. ಆಮೇಲೆ ಇನ್ನೊಂದು ತೋರಿಸ್ತೀನಿ, ಕಾಲು ದೇವಿದು ಎಲ್ಲ ಕಿರೀಟ ನೋಡಿರಿ. ಇನ್ನೊಂದು ಮುಖವಾಡ ಎಷ್ಟು ಚೆನ್ನಾಗಿದೆ. ಆಯಿತು, ನಮ್ಮದು ಒಂದು ಎಷ್ಟು ಎರಡು ಜೊತೆ ತೊಗೊಂಡ್ವಿ ಬಳೆ, 2 ಡಜನ್ನು. ಹೊರಟ್ವಿ. ಏನೋ ಹೊಟ್ಟೆ ಹಸಿತೈತೆ, ತಿನ್ನಬೇಕು ಮಮ್ಮಿ ಅಂದ್ಲು. ಚಾಟ್ಸ್ ತಿನ್ಬೇಕು, ಚಾಟ್ಸ್ ಅಂಗಡಿಗೆ ಹೋದ್ವಿ. ಅಲ್ಲೇ ಹತ್ರ ಹೋಗ್ಬಿಟ್ಟು ಮಸಾಲೆ ಪುರಿ ತೊಗೊಂಡು ತಿಂದ್ಬಿಟ್ಟು ಹೋದ್ವಿ. ಹಂಗೆ ಏನಾನ ಮನೆಗೆ ತೊಗೊಂಡು ಹೋಗೋಣ ಅಂತ ಬೆಣ್ಣೆ ಮುರುಕು ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡು ಹಾಗೆ ಮುಂದೆ ಹೋಗಿ ಒಂದು ಅರ್ಧ ಕೆಜಿ ದಾಳಿಂಬೆ ಹಣ್ಣು ತೊಗೊಂಡ್ವಿ. ಹಾಗೆಲ್ಲ ತೊಗೊಂಡು ಮನೆಗೆ ಬರೋಷ್ಟರಲ್ಲಿ ಆಯಿತು 9 ಗಂಟೆ. ನೋಡಿರಿ, ಇಷ್ಟು ಹೂವಕ್ಕೆ 60 ರೂಪಾಯಿಗೆ ತೊಗೊಂಡ್ರು. ಇಷ್ಟು ಹೂವಕ್ಕೆ ಇವಾಗ ತುಂಬ ಕಾಸ್ಟ್ಲಿ. ಮತ್ತು ಬಳೆ ತೋರಿಸ್ತೀನಿ ನೋಡಿರಿ, ಗ್ರೀನ್ ಬಳೆ ತೊಗೊಂಡೆ, ಈ ಥರ ಹೂವು ಇರೋದು. ಮತ್ತು ನನ್ನ ಮಗಳು ತೊಗೊಂಡಿದ್ದಿದ್ದು ನಿಯಾನ್ ಕಲರು ಬೇಕು ಅಂತ. ಮತ್ತು ಇದೆರಡು ಬೇರೆ ಅಂಗಡೀಲಿ ತೊಗೊಂಡಿದ್ದು. ಇದು ಬಂದುಬಿಟ್ಟು ಬ್ಲೂ ಕಲರ್, ನನ್ನ ಹತ್ರ ಇರಲಿಲ್ಲ, ನಾಲ್ಕೇ ನಾಲ್ಕಿತ್ತು, ಅದಕ್ಕೆ ಅದು ತೊಗೊಂಡೆ. ಮತ್ತು ಇದು ಡಾರ್ಕ್ ಗ್ರೀನು, ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಹಬ್ಬಕ್ಕೂ ಇಡೋಕ್ಕಾಗುತ್ತೆ ದೇವ್ರ ಮುಂದೆ ಸುಮ್ಮನೆ ಹಂಗೆ, ಆಮೇಲೆ ಹಾಕ್ಕೋಬೋದು ಅಂತ ತೊಗೊಂಡೆ. ಮತ್ತು ಹಣ್ಣುಗಳೆಲ್ಲ ಸ್ವಲ್ಪ ಓಕೆ, ನಾನೇನು ಜಾಸ್ತಿ ತೊಗೊಳ್ಳಿಲ್ಲ, ಸ್ವಲ್ಪ ತೊಗೊಂಡು. ಇದು ನೋಡಿರಿ, 100 ರುಪೀಸು ಕೆಜಿ ತೋರಿಸಿದ್ನಲ್ಲ, ಇದೊಂದು ಹಾಫ್ ಕೆಜಿ ತೊಗೊಂಡಿದ್ದು. ಇದು 60 rupees half KG, half KG 1 KG ಗೊತ್ತಿಲ್ಲ.
160 ಏನೋ ಹೇಳಿದ್ರು, ತೊಗೊಂಡ್ವಿ. ಮತ್ತು ಬಾಳೆಹಣ್ಣು, ಇದು ಏಲಕ್ಕಿ ಅಲ್ಲ, ಏಲಕ್ಕಿ ಥರ ಅನಿಸುತ್ತೆ ಅಷ್ಟೇ, ಗೊತ್ತಿಲ್ಲ. ಅದಕ್ಕೊಂದು 80 ರುಪೀಸು. ಮತ್ತು ಬಾರ್ಲಿ ನೋಡಿರಿ, ಎಷ್ಟು ತೊಗೊಂಡ್ವಿ. ಕಲರೆಲ್ಲ ಬಳೆದು ನಂಗೆ ತುಂಬ ಇಷ್ಟ ಆಯಿತು. ಹಂಗೆ ವಾಚ್ ಬಂದಿತ್ತು ಇವತ್ತು, ಅದು ಚೈನ್ ಕಟ್ ಮಾಡಿಸ್ಬೇಕಾಯಿತು, ತುಂಬ ದೊಡ್ಡದಿತ್ತು, ಅದು ಮಾಡಿಸ್ಕೊಂಡು ಎಲ್ಲ ಬಂದ್ವಿ. ಓಕೆ, ಇಷ್ಟು ವ್ಲಾಗ್ ಇವತ್ತಿಂದು. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.